Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಕ್ರಿ ಐಟಮ್ನ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಸಹ ಹೆಲ್ದಿಯಾಗಿರುವಂಥದ್ದು. ಸೊ ಇವತ್ತು ನಾನು ಮಾಡ್ತಾ ಇರೋದು ರಾಗಿ ಬಿಸ್ಕೆಟ್ಟು. ತುಂಬ ಕಡೆ ಬೇಕ್ರಿಗಳಲ್ಲೆಲ್ಲ ಸಿಗುತ್ತೆ ರಾಗಿ ಬಿಸ್ಕೆಟ್ಟು, ಬಟ್ ಅದರಲ್ಲಿ ಮೈದಾ ಹಾಕೇ ಹಾಕಿರ್ತಾರೆ, ಹಾಗೆಯೇ ಪಾಮ್ ಆಯಿಲ್ನ ಯೂಸ್ ಮಾಡ್ತಾರೆ. ನಾನಿಲ್ಲಿ ರಾಗಿ ಮತ್ತು ಗೋಧಿನ ಯೂಸ್ ಮಾಡಿ ರಾಗಿ ಬಿಸ್ಕೆಟ್ಸ್ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡೋದಕ್ಕೆ ಯಾವುದಾದ್ರೂ ಒಂದು ಕಪ್ ಮೆಷರ್ಮೆಂಟ್ನ ತಗೊಳ್ಳಿ. ನಾನಿಲ್ಲಿ ಪುಟಾಣಿ ಕಪ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ 1 ಕಪ್ ರಾಗಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ಸೇರಿಸಬೇಕು. ಇದು ಸ್ವಲ್ಪ ಜಾಸ್ತಿ ಆಗೋಗಿದೆ, ಸೊ ಹಾಗಾಗಿ ಒಂದು ಅರ್ಧ ಸ್ಪೂನ್ ಹಾಕಿಬಿಟ್ಟು ಇನ್ನು ಮಿಕ್ಕಿದ್ದನ್ನು ಹಾಗೆಯೇ ಪ್ಯಾಕೆಟ್ ಒಳಗೆ ಹಾಕ್ತಾಯಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರು. ಅಡುಗೆ ಸೋಡಾ ಅಂದರೆ ಬೇಕಿಂಗ್ ಸೋಡಾ, ಅದು ಬೇರೆ. ಅಡುಗೆ ಸೋಡಾ ಹಾಕೋಕ್ಕೆ ಹೋಗಬೇಡಿ. ಈ ಬಿಸ್ಕೆಟು ಮತ್ತು ಕೇಕ್ ಮಾಡೋದಕ್ಕೆ ಅಂತಲೇ ಅಂಗಡಿಗಳಲ್ಲಿ ಬೇಕಿಂಗ್ ಪೌಡರ್ ಸಿಗುತ್ತೆ. ಬೇಕಿಂಗ್ ಪೌಡರ್ ಅಂತ ಕೇಳಿದ್ರೆ ಎಲ್ಲ ಪ್ರಾವಿಷನ್ ಸ್ಟೋರ್ನಲ್ಲೂ ಕೊಡ್ತಾರೆ. ಅದು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕಬೇಕು. ಇವಾಗ ಅದೇ ಕಪ್ ಮೆಷರ್ಮೆಂಟಲ್ಲಿ ಕಾಲು ಕಪ್ ಆಗುವಷ್ಟು ಮಿಲ್ಕ್ ಪೌಡರ್, ಯಾವುದಾದ್ರೂ ಬ್ರ್ಯಾಂಡದನ್ನು ತಗೊಳ್ಳಿ, ಮಿಲ್ಕ್ ಪೌಡರು ಒಂದು ಕಾಲು ಕಪ್ ಆಗುವಷ್ಟು ಹಾಕಿ ನೀಟಾಗಿ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟನ್ನು ಜರಡಿಸ್ಕೊಂಡು ಅದಕ್ಕೆ ಮಿಲ್ಕ್ ಪೌಡರ್ನ ಹಾಕಿ ನೀಟಾಗಿ ಒಂದು ಸ್ಪೂನ್ನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವೀಟ್ ಬೇಕು ಅಲ್ವಾ, ಸ್ವೀಟ್ಗೆ ನಾನಿಲ್ಲಿ ಬೆಲ್ಲದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಸಕ್ಕರೆನ ಹಾಕ್ತಾರೆ, ಆದರೆ ಅದಕ್ಕೂ ಸಹ ಹೆಲ್ದಿಯರ್ ವರ್ಷನು ಬೆಲ್ಲ. ಸೊ ಬೆಲ್ಲ ಮನೆಯಲ್ಲೇ ಆರಾಮಾಗಿ ಇವಾಗಂತೂ ಪೌಡರ್ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತೀರ, ಬೆಲ್ಲದ ಪುಡಿ ಟೀಗೆ ಕಾಫಿಗೆ. ಸೊ ಅದನ್ನೇ ಅದೇ ಕಪ್ನಲ್ಲಿ 1 ಕಪ್ ಆಗುವಷ್ಟು ಬೆಲ್ಲದ ಪುಡಿ, ಆಮೇಲೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಕರೆಕ್ಟಾಗಿ ಸಾಕಾಗುತ್ತೆ, ಮೈಲ್ಡಾಗಿರುತ್ತೆ ಸ್ವೀಟ್ ಇದು. ಸೊ 1 ಕಪ್ ರಾಗಿ 1 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡ್ರೆ ಕರೆಕ್ಟಾಗುತ್ತೆ. ನೀವೇನಾದರೂ ಜಾಸ್ತಿ ಬೇಕು, ನಮಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗುತ್ತೆ ಅನ್ನೋದಾದರೆ ಒಂದು ಕಾಲು ಕಪ್ ಆಗುವಷ್ಟು ಹಾಕ್ಕೊಳ್ಳಿ ಸಾಕು. ಸೊ ಇವಾಗ ಅದಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇವಾಗ ಇದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ನಾವು ಯಾವ ಕಪ್ನಲ್ಲಿ ಮೆಷರ್ಮೆಂಟ್ ತೊಗೊಂಡಿರ್ತೀವಲ್ವ ಅದೇ ಕಪ್ನಲ್ಲಿ 1 ಕಪ್ ಹಾಕಬೇಕು. ಆದರೆ ತುಂಬ ಜಾಸ್ತಿ ಆಗುತ್ತೆ, ಅಷ್ಟೊಂದು ತುಪ್ಪ ಹಾಕಬೇಕಾ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಮೊದಲಿಗೆ ಒಂದು ಕಾಲು ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕೈನಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಾಮಾನ್ಯ ಇದನ್ನು ಬರೀ ತುಪ್ಪದಲ್ಲೇ ಹಾಕಿ ಕಲಿಸ್ಬಿಟ್ಟು ಬಿಸ್ಕೆಟ್ನ ಕಟ್ ಮಾಡಿ ಬೇಕ್ ಮಾಡ್ಕೊಳ್ಳೋ ಅಂಥದ್ದು. ಸೊ ತುಪ್ಪ ಜಾಸ್ತಿ ಯೂಸ್ ಮಾಡೋಕ್ಕೆ ಇಷ್ಟ ಆಗದೇ ಇದ್ದವರು ಈ ರೀತಿ ಒಂದು ಕಾಲು ಕಪ್ ಅಥವಾ ಅರ್ಧ ಕಪ್ ಆಗುವಷ್ಟು ತುಪ್ಪನ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೋಬೇಕು ಅಂತ ಅಂದರೆ ಚಪಾತಿ ಹಿಟ್ಟು ಪೂರಿ ಹಿಟ್ಟು ಥರ ಅಂತೂ ಖಂಡಿತ ಕಲಿಸ್ಕೊಳಕ್ಕೆ ಹೋಗಬೇಡಿ. ಈ ಬಿಸ್ಕೆಟನ್ನು ಹಿಟ್ಟು ಪುಡಿ ಪುಡಿಯಾಗೇ ಇರಬೇಕು, ಆದರೆ ನಮಗೆ ಸ್ವಲ್ಪ ಕರೆಕ್ಟಾಗಿದೆ ಇದರಲ್ಲಿ ಮಾಯಿಶ್ಚರ್ ಕಂಟೆಂಟು ಅಂತ ಅನಿಸುತ್ತೆ ನಮಗೆ ಕೈನಲ್ಲಿ ಕಲಿಸ್ಬೇಕಾದ್ರೆ, ಆವಾಗ ನೀವು ಸ್ಟಾಪ್ ಮಾಡಬೇಕು ಅಷ್ಟೇ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ಆಮೇಲೆ ಸ್ಪೂನ್ ಲೆಕ್ಕದಲ್ಲಿ ಒಂದು 6 ಸ್ಪೂನ್ ಆಗುವಷ್ಟು ಹಾಲು ಹಾಕಿದ್ದೀನಿ ಅಷ್ಟೇ. ನಾನು ಉಂಡೆ ಮಾಡಿ ಕಲಿಸ್ಕೊಂಡಿಲ್ಲ, ಅದೇ ರೀತಿ ಪುಡಿ ಪುಡಿ ಟೆಕ್ಸ್ಚರ್ನಲ್ಲೇ ಇದೆ. ಸೊ ಇವಾಗ ಅದನ್ನು ಬಿಸ್ಕೆಟನ್ನ ನಾವು ಒತ್ತಿ ಅದನ್ನು ಇದು ಲಟ್ಟಿಸ್ಬೇಕಲ್ವ, ಹಾಗಾಗಿ ಒಂದು ಬೇಕಿಂಗ್ ಏನು ಶೀಟ್ ಅಂತ ಏನು ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಈ ರೀತಿ ಕ್ರಂಬಲ್ ಟೆಕ್ಸ್ಚರ್ ಮಾಡ್ಕೊಂಡಿರೋವಂಥ ಬಿಸ್ಕೆಟ್ಟಿನ ಮಿಕ್ಸ್ಚರನ್ನು ಕೈನಲ್ಲಿ ಒಂದು ಹಿಡಿ ಆಗುವಷ್ಟು ಇಟ್ಬಿಟ್ಟು ನೀಟಾಗಿ ಫ್ಲ್ಯಾಟ್ ಮಾಡಿ ಅದ್ರ ಮೇಲೆ ಇನ್ನೊಂದು ಪೇಪರ್ನ ಇಟ್ಟು ಅದ್ರ ಮೇಲೆ ಲಟ್ಟಿಸ್ಬೇಕು. ನಾವು ಅದೇ ಬಿಸ್ಕೆಟ್ ಮಿಕ್ಸ್ಚರ್ ಮೇಲೆ ಲಟ್ಸೋಕ್ಕೆ ಹೋದರೆ ಆ ಬಿಸ್ಕೆಟ್ ಮಿಶ್ರಣ ಎಲ್ಲ ಲಟ್ಟಣಿಗೆಗೆ ಅಂಟ್ಕೊಳ್ಳುತ್ತೆ, ನೀಟಾಗಿ ಶೇಪ್ ಬರೋದಿಲ್ಲ ಈ ರೀತಿಯಾಗಿ. ಸೊ ಒಂದು ಪೇಪರ್ ಮೇಲೆ ಇನ್ನೊಂದು ಪೇಪರ್ನ ಕ್ಲೋಸ್ ಮಾಡಿ ಆ ನಂತರನೇ ನೀವು ಬಿಸ್ಕೆಟ್ನ ಈ ರೀತಿ ಲಟ್ಸಿ ರೆಡಿ ಮಾಡ್ಕೊಳ್ಳಿ. ನನ್ನ ಹತ್ರ ಇಲ್ಲಿ ಬಿಸ್ಕೆಟ್ ಮೌಲ್ಡ್ಸ್ ಇಲ್ಲ, ಹಾಗಾಗಿ ನಾನು ಚಾಕುನಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ ಸ್ಕ್ವೇರ್ ಶೇಪಲ್ಲಿ. ನಿಮ್ಮ ಹತ್ರ ಬಿಸ್ಕೆಟ್ ಮೌಲ್ಡ್ಸ್ ಇದ್ದರೆ ಮೌಲ್ಡ್ಸಲ್ಲಿ ಕಟ್ ಮಾಡ್ಕೊಳ್ಳಿ, ಯಾವ ಶೇಪಿಗೆ ಬೇಕಾದ್ರೂ. ಸೊ ಸೈಡ್ಸ್ ಎಲ್ಲ ಸ್ವಲ್ಪ ಪುಡಿ ಪುಡಿ ಥರ ಇತ್ತು ಅಲ್ವಾ, ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ನಾನಿಲ್ಲಿ ಸ್ಕ್ವೇರ್ ಶೇಪ್ಗೆ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿದ್ದು, ಫಸ್ಟ್ ಟೈಮಲ್ಲೇ ಇಷ್ಟು ಟೇಸ್ಟಿಯಾಗಿ ಬಂತಲ್ಲ ಅಂತ ಸಖತ್ ಖುಷಿ ಆಯಿತು. ಸೊ ಇವಾಗ ಬಿಸ್ಕೆಟ್ಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಯಾವುದಾದ್ರೂ ಒಂದು ಫ್ಲ್ಯಾಟ್ ಆಗಿರೋವಂಥ ಹಲ್ಲೆ ಸಹಾಯದಿಂದ ಬೇಕಿಂಗ್ ಟ್ರೇಗೆ ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಹತ್ತಿರ ಹತ್ತಿರ ಇಟ್ಟರೂ ಪರವಾಗಿಲ್ಲ, ಇದೇನು ಅರಳೋದಿಲ್ಲ, ಅದೇ ರೀತಿಯೇ ಇರುತ್ತೆ. ಸೊ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ ಫಸ್ಟೇ ಓವನ್ನ. ಒಂದು 5 ಮಿನಿಟ್ಸ್ ಪ್ರೀ ಹೀಟ್ ಮಾಡಿಕೊಂಡ್ರೆ ಆಯಿತು. ಪ್ರೀ ಹೀಟ್ ಅಂದರೆ ಏನಿಲ್ಲ, ಜಸ್ಟ್ ನಿಮ್ಗೆ ಯಾವ ಟೆಂಪರೇಚರ್ಗೆ ಬೇಕೋ ಆ ಟೆಂಪರೇಚರ್ಗೆ ಸೆಟ್ ಮಾಡಿಬಿಟ್ಟು 5 ಮಿನಿಟ್ಸ್ ಅದು ಖಾಲಿ ಓವನ್ನ ಬಿಸಿಗಿಟ್ಟರೆ ಆಯಿತು, ಅದೇ ಪ್ರೀ ಹೀಟು. ಸೊ ಈಗ ಪ್ರೀ ಹೀಟ್ ಆಗಿರೋವಂಥ ಓವನ್ಗೆ ಈ ಟ್ರೇನ ಇಟ್ಬಿಟ್ಟು 150 ಡಿಗ್ರಿ ಸೆಲ್ಸಿಯಸ್ನಲ್ಲಿ 15 to 20 minutes bake ಮಾಡಬೇಕು ಕನ್ವೆನ್ಷನಲ್ ಮೆಥಡಲ್ಲಿ. ಕನ್ವೆನ್ಷನಲ್ ಮೋಡ್ ಅಂತ ಇರುತ್ತೆ ಅಲ್ಲಿ. ಸೊ ಆ ಮೋಡ್ನಲ್ಲಿ ನಾವು 15 to 20 minutes ಬೇಕಾಗಲಿಕ್ಕೆ ಬಿಡಬೇಕು. ಆ 15 to 20 minutes ಏನು ಬೇಕಾಗೋ ಟೈಮ್ನಲ್ಲಿ ಇನ್ನೊಂದು ಸೆಟ್ ಆಫ್ ಬಿಸ್ಕೆಟ್ಸ್ನ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದೇ ರೀತಿ ಪುಡಿ ಪುಡಿನ ಈ ರೀತಿ ನೀಟಾಗಿ ಕೈನಲ್ಲಿ ಉಂಡೆ ಕಟ್ಬಿಟ್ಟು ಪೇಪರ್ ಮೇಲೆ ಹಾಕಿ ಅದ್ರ ಮೇಲೆ ಇನ್ನೊಂದು ಶೀಟ್ನ ಮುಚ್ಚಿಬಿಟ್ಟು ಲಟ್ಸಿ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಸೊ ನೋಡಿ, ಮರ್ತುಬಿಟ್ಟು ಹಾಗೇ ಲಟ್ಸೋಕ್ಕೆ ಹೋಗ್ಬಿಟ್ಟಿದ್ದೆ, ಅದು ಅಂಟ್ಕೊಳ್ಳುತ್ತೆ ಲಟ್ಟಣಿಗೆಗೆ ಆ ಬಿಸ್ಕೆಟ್ ಮಿಶ್ರಣ ಅಂಟ್ಕೊಳ್ಳುತ್ತೆ, ಹಾಗೇ ಲಟ್ಸೋದಕ್ಕಾಗೋದೇ ಇಲ್ಲ. ಸೊ ಮತ್ತೆ ಇದನ್ನು ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. 20 ಮಿನಿಟ್ಸ್ ಆದ ನಂತರ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಸೈಡ್ಸ್ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದೆ. ತುಂಬ ಬಿಸಿ ಇದ್ದಾಗ ಇದು ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರುತ್ತೆ, ಬಟ್ ತಣ್ಣಗಾಗ್ತಾ ಆಗ್ತಾ ಸಖತ್ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಸೊ ನೀವೂ ಅಷ್ಟೇ, ಅಯ್ಯೋ ಏನಪ್ಪ ಇಷ್ಟೊಂದು ಮೆತ್ತಗಿದೆ ಅಂತ ಅಂದ್ಬಿಟ್ಟು ಇನ್ನೂ ಒಂದು 10 ನಿಮಿಷ ಏನಾದರೂ ನೀವು ಬೇಕ್ ಮಾಡೋಕ್ಕೆ ಹೋದರೆ ಸೀದೋಗ್ಬಿಡುತ್ತೆ ಅದು. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ.
20 ಮಿನಿಟ್ಸ್ ಆದ ನಂತರ ಬಿಸ್ಕೆಟ್ಸ್ ರೆಡಿಯಾಗಿರುತ್ತೆ ಅಲ್ವಾ? ಬಿಸಿ ಬಿಸಿದೇನೆ ಆ ಟ್ರೇಯಿಂದ ತೆಗೆದು ಬೇರೆ ಪ್ಲೇಟ್ಗೆ ತಣ್ಣಗಾಗಲಿಕ್ಕೆ ಬಿಡಿ. ಅಷ್ಟರಲ್ಲಿ ಇನ್ನೊಂದು ಸೆಟ್ ಆಫ್ ಬಿಸ್ಕೆಟ್ಸ್ ರೆಡಿ ಮಾಡಿರ್ತೀನಲ್ಲ, ಅದನ್ನು ತೆಗೆದುಬಿಟ್ಟು ಅದೇ ಪ್ಲೇಟಿಗೆ ಹಾಕಿ ಮತ್ತೆ ಬೇಕಾಗಲಿಕ್ಕೆ ಬಿಡಬೇಕು. ಸೊ ನೋಡಿ, ಇಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಕಲರ್ ಯಾವ ರೀತಿ ಇದೆ, ಟೆಕ್ಸ್ಚರ್ ಯಾವ ರೀತಿ ಇದೆ, ಹಾಗೆಯೇ ಯಾವ ರೀತಿ ಕ್ರಿಸ್ಪಾಗಿದೆ ಅಂತಲೂ ಸಹ ನೋಡ್ಬೋದು ನೀವು. ನನಗೆ ಬಿಸಿ ಬಿಸಿನಲ್ಲೇ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ತುಂಬಾ ಮನೆಯೆಲ್ಲ ಘಮ್ ಅಂತ ಇತ್ತು. ಆ ತುಪ್ಪ ಹಾಕಿ ಕಲಿಸ್ತಾ ಇದ್ದಾಗಲೇ ಮನೆಯೆಲ್ಲ ಘಮ್ ಅಂತ ಇತ್ತು. ಇನ್ನು ಬೇಕಾಗ್ತಾ ಇದ್ದಾಗ್ಲಂತೂ ಸಖತ್ ಘಮ ಘಮ ಅಂತ ಅಂತ ಇತ್ತು ಮನೆಯೆಲ್ಲ. ಸೊ ಹಾಗಾಗಿ ಬಿಸಿ ಬಿಸಿನಲ್ಲೇ ನಾನು ಸ್ವಲ್ಪ ತಿಂದೆ. ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ನನಗೆ ಹೇಳೋಕ್ಕಾಗ್ತಾ ಇಲ್ಲ, ನನಗೆ ಈಗಲೂ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಟೇಸ್ಟಿಯಾಗಿತ್ತು ಮಾತ್ರ. ಏನು ಶೇಪ್ ನೋಡಲಿಕ್ಕೆ ಹೋಗಬೇಡಿ, ಒಳಗಡೆ ಟೇಸ್ಟ್ ಇದೆಯಲ್ಲ ಅದು ಮುಖ್ಯ.
ರಾಗಿ ಬಿಸ್ಕೆಟ್ ಕ್ರಿಸ್ಪ್ ಆಗಬೇಕು, ಇನ್ನೂ ತಣ್ಣಗಾಗ್ತಾ ಆಗ್ತಾ ಕ್ರಿಸ್ಪ್ ಆಗುತ್ತೆ. ಸಖತ್ತಾಗೈತಾ ಸ್ವೀಟು?
ಸ್ವೀಟ್.
ಅಲ್ಲ, ಸಖತ್ತಾಗೈತಲ್ಲ?
ನೋಡಿ, ತಣ್ಣಗಾದ್ಮೇಲೆ ಯಾವ ರೀತಿ ಕ್ರಿಸ್ಪ್ ಆಗಿದೆ ಅಂತ ನೀವೇ ನೋಡ್ಬೋದು. ಅದ್ರ ಸೌಂಡಿಂದ ಸಖತ್ತಾಗಿತ್ತು ಟೇಸ್ಟು. ಮಕ್ಕಳೇನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ತುಂಬ ಬಿಸ್ಕೆಟ್ಸ್ ತಿಂತಾರೆ ಯಾವಾಗ್ಲೂ ಬೇಕ್ರಿದು ಅನ್ನೋದಾದರೆ, ನೀವೇ ಮನೆಯಲ್ಲಿ ಈ ರೀತಿ ಮಾಡಿಕೊಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮೈದಾ ಇಲ್ಲ, ಸಕ್ಕರೆ ಇಲ್ಲ, ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಒಂದೇ ದಿನಕ್ಕೆ ಖಾಲಿ ಮಾಡಿಬಿಡೋದಲ್ಲ. ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ, ಹಾಗಾಗಿ ಒಂದು 2ರಿಂದ 3 ಕೊಡ್ಬೋದು. ಸೊ ತುಂಬ ಜಾಸ್ತಿ ಬೇಡ. ಸೊ ನೀವೂ ಸಹ ಟ್ರೈ ಮಾಡಿ, ರಾಗಿ ಬಿಸ್ಕೆಟ್ ಹೇಗೆ ಬಂತು ಕಮೆಂಟ್ ಮಾಡಿ ತಿಳಿಸಿ ನನಗೆ.